ಆ, ನಮಸ್ಕಾರ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಸ್ವಾಗತ. ಈ ವಿಡಿಯೋ ರೆಕಾರ್ಡ್ ಮಾಡ್ತಿರೋದು Simplifix Apple Service Centre, Bangalore. So screen ಮೇಲೆ ನೀವು ನೋಡ್ಬೋದು, ಇದು iPhone thirteen ಬ್ಯಾಟ್ರಿ ರಿಪ್ಲೇಸ್ಮೆಂಟ್ಗೆ ಬಂದಿದೆ. ಸರ್ವಿಸ್ ಅಂತ ತೋರಿಸ್ತಿದೆ. Battery health seventy nine percent ಇದೆ. ಸೊ ಇಲ್ಲಿ ನಾವು ತೋರಿಸ್ತೀವಿ ಹೇಗೆ ಬ್ಯಾಟ್ರಿ ರಿಪ್ಲೇಸ್ ಮಾಡ್ತೀವಿ ಅಂತ ಆ, ನಮ್ಮ ಲ್ಯಾಬಲ್ಲಿ Simplifix. ಇದು ನೋಡಿ, ಹಳೆ ಬ್ಯಾಟ್ರಿ ತೆಗೆದು ಇದು ಹೊಸ ಬ್ಯಾಟ್ರಿ ರಿಪ್ಲೇಸ್ ಮಾಡ್ತಿದ್ದೀವಿ. ಸೊ ಇದು ರೀಪ್ಲೇಸ್ಮೆಂಟ್ ಫಿಕ್ಸಿಂಗ್ ರಿಪೇರ್ ಪ್ರಾಸೆಸ್ ತೋರಿಸ್ತಿದ್ದೀವಿ ಇಲ್ಲಿ. ಈ ಥರ ಬ್ಯಾಟ್ರಿ ರಿಪ್ಲೇಸ್ ಆಗುತ್ತೆ ನಮ್ಮ ಲ್ಯಾಬಲ್ಲಿ, Simplifix Apple Service Centre, Bangalore. So ನೀವು ಯಾವುದೇ ರೀತಿ ನಿಮ್ಮ ಹತ್ರ Apple ಪ್ರಾಡಕ್ಟ್ ಇದ್ದರೆ, iPhone, MacBook, iPad, iMac, Apple Watch, ಏನೇ ರಿಪೇರ್ ಇರಲಿ, Simplifix ಕಾಂಟ್ಯಾಕ್ಟ್ ಮಾಡಿ. ಗೂಗಲಲ್ಲಿ ಸರ್ಚ್ ಮಾಡ್ಬೋದು ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು. ಸೊ ಇದು ನೋಡಿ, ಬ್ಯಾಟ್ರಿ ರಿಪ್ಲೇಸ್ ಆಗಿದೆ. ಇವಾಗ ನಿಮಗೆ ಬ್ಯಾಟ್ರಿ ಹೆಲ್ತ್ ಏನಿದೆ ಅಂತ ತೋರಿಸ್ತೀವಿ. ಜೆನ್ವಿನ್ Apple ಪಾರ್ಟ್ ತೋರಿಸುತ್ತೆ. ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಹೆಲ್ತ್ ಇದೆ. ಆ, ಎಂಥದ್ದು ಎರರ್ ಮೆಸೇಜ್ ಬರಲ್ಲ ನಿಮಗೆ. Hundred percent battery health, genuine part, battery replace ಆಗಿದೆ ಅಂತ ತೋರಿಸ್ತಿದೆ. ಸೊ ಯಾವುದೇ ರೀತಿ Apple ರಿಪೇರ್ಸ್ ಇದ್ದರೆ Simplifix ಕಾಂಟ್ಯಾಕ್ಟ್ ಮಾಡಿ. ಗೂಗಲಲ್ಲಿ ಸರ್ಚ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು. Contact number seven three five three five three double one double three. ಧನ್ಯವಾದಗಳು.